ಕೇಂದ್ರ ಎನಿಸಿದ ಬ್ರಹ್ಮಾವರ ಗಾಂಧಿ ಮೈದಾನ ಕ್ರೀಡಾಂಗಣವಾಗಿ ಎಲ್ಲಾ ಕ್ರೀಡೆಗಳಿಗೆ ಅನುಕೂಲವಾಗಲಿದೆ ಎಂದು ಯುವ ಜನತೆಗೆ ಕಂಡ ಕನಸು ಭಗ್ನವಾಗಿ ಮೈದಾನ ಕಾನೂನು ಬಾಹಿರವಾದ ಕೊಡುಕೊಳ್ಳುವಿಕೆಯ ಅಡ್ಡಿಯಾಗಿ ಪರಿವರ್ತನೆಯಾಗಿದೆ. ಸರ್ಕಾರಿ ಸ್ಥಳವಾಗಿ ಯಕ್ಷಗಾನ, ನಾನಾ ಕ್ರೀಡೆ ಮತ್ತು ತಾಲೂಕು ಆಡಳಿತದಿಂದ ನಡೆಯುವ ಸ್ವಾತಂತ್ರ್ಯೋತ್ಸವ, ಗಣರಾಜ್ಯೋತ್ಸವ ಕಾರ್ಯಕ್ರಮ ನಡೆಯುತ್ತಿದ್ದು, ವಾಯು ವಿಹಾರಕ್ಕೆ ಬರುವವರು ಕ್ರೀಡಾ ಆಸಕ್ತ ರಾಜ್ಯ ಮಟ್ಟದ ಹಲವಾರು ಕ್ರೀಡೆಯನ್ನು ಆಯೋಜನೆ ಮಾಡಿ ರಾಜ್ಯ ಮಟ್ಟದ ಕ್ರೀಡಾಳುಗಳು ಭಾಗವಹಿಸಲು ಇರುವುದನ್ನು ಮನಗಂಡು ಪ್ರಮೋದ್ ಮಧ್ವರಾಜ್ ಇವರು ಕ್ರೀಡಾ ಸಚಿವರಾಗಿದ್ದ ಅವಧಿಯಲ್ಲಿ ಕ್ರೀಡಾ ಇಲಾಖೆಗೆ ಹಸ್ತಾಂತರಿಸಿ ಕ್ರೀಡಾಂಗಣ ರಚನೆಗೆ ಕೋಟಿಗಟ್ಟಲೆ ಹಣವನ್ನು ಮಂಜೂರು ಮಾಡಿಸಿದ್ರು. ಮೈದಾನಕ್ಕೆ ಸುತ್ತಲೂ ಕಾಂಪೌಂಡ್, 2 ಭಾಗದಲ್ಲಿ ದೊಡ್ಡ ಗೇಟ್ ಅಳವಡಿಸಿ ಸ್ಟೇಡಿಯಂ ಮಾದರಿಯಲ್ಲಿ ಕುಳಿತುಕೊಳ್ಳಲು ವ್ಯವಸ್ಥೆಯ ಒಂದು ಹಂತದಲ್ಲಿ ಸಮತಟ್ಟುಗೊಳಿಸುವ ಕಾರ್ಯ ಆರಂಭಗೊಂಡು ಬಳಿಕ ಕಾಮಗಾರಿ ಸ್ಥಗಿತಗೊಂಡು 2 ವರ್ಷ ಕಳೆದಿದೆ. ಇದೀಗ 2 ಭಾಗದ ಗೇಟ್ಗಳು ತುಂಡು ತುಂಡಾಗಿ ಬಿದ್ದು ಮೈದಾನದ ಒಂದು ಭಾಗದಲ್ಲಿ ಲೋಡುಗಟ್ಟಲೆ ಗುಜರಿ ಸಾಮಾನುಗಳು ಆಟ ಆಡುತ್ತಿದ್ದ ಜಾಗಗಳಲ್ಲಿ ಕಲ್ಲು ಮಣ್ಣಿನ ರಾಶಿ ಆಳೆತ್ತರಕ್ಕೆ ಬೆಳೆದು ನಿಂತು ಕುರುಚಲು ಗಿಡಗಳು, ಕುಡಿದು ಎಸೆದ ಖಾಲಿ ಬಾಟಲುಗಳು, ರಾತ್ರಿ ಹೊತ್ತು ನಡೆಯುವ ಅನೈತಿಕ ಚಟುವಟಿಕೆಗಳು ರಾಜಾರೋಷವಾಗಿ ನಡೆಯುತ್ತಿರುವುದಕ್ಕೆ ಸಾಕ್ಷಿ ಕಾಣುತ್ತದೆ. ಸದಾ ಕ್ರೀಡಾ ಚಟುವಟಿಕೆಯಲ್ಲಿ ಇರುವ ಗಾಂಧಿ ಮೈದಾನದಲ್ಲಿ ಆಟ ಆಡುವ ಸ್ಥಿತಿಯಲ್ಲಿ ಇರದೆ ಇದ್ದದನ್ನು ಏರುಪೇರು ಮಾಡಿದ ಕಾರಣ ಕ್ರೀಡಾಸಕ್ತ ಯುವ ಜನತೆ ರೋಸಿ ಹೋಗಿದ್ದು, ಸಂಬಂಧಪಟ್ಟ ಇಲಾಖೆ ಸೂಕ್ತ ವ್ಯವಸ್ಥೆ ಕಲ್ಪಿಸುವಂತೆ ಆಗ್ರಹಿಸಿದ್ದಾರೆ.
ಮಾಡಿ ಬಿಟ್ರೆ ಈಗ ಅರ್ಧಂಬರ್ಧ ಕೆಲಸ ಯಾರು ಕ್ಲೀನ್ ಕರೆಕ್ಟ್ ಮಾಡ್ತಾರೆ, ಕರೆಕ್ಟ್ ಕರೆಕ್ಟ್ ಮಾಡುದಿಲ್ಲ. ಅರ್ಧಂಬರ್ಧ ಮಣ್ಣೆಲ್ಲ ಹಾಕಿದ್ರೆ ಅದೆಲ್ಲ ಹಾಳು ಮಾಡಿ ಇಟ್ಟಿದ್ರು. ಅದು ರಾತ್ರಿ ಹೊತ್ತಿಗೆ ಬೇರೆ ವ್ಯವಹಾರವೇ ನಡೆಯುದಿಲ್ಲ ಗ್ರೌಂಡ್ ಅಲ್ಲಿ. ಅದು ಈಗೆಲ್ಲ ಕಣೆ ಗುಜರಿದೆಲ್ಲ ಸಾಮಾನೆಲ್ಲ ಕಣೆ ಅದೆಲ್ಲ ಕೇಂಬರಿದ್ರ ಯಾರು ಇಲ್ಲ. ಅದೆಲ್ಲ ಗ್ರೌಂಡ್ ಅಲ್ಲಿ ಹಾಕಿ ಕ್ರೀಡಾಂಗಣ ಕ್ರೀಡಾ ಇಲಾಖೆ ಸೇರ ಮೇಲೆ ಅದು ಇದು ಗುಜರಿ ಇಲಾಖೆ ಹತ್ತು ಕಡೆಗೆ ಅದು ಅದಕ್ಕೆ ಸಂಬಂಧಪಟ್ಟರೆ ಯಾರಾದ್ರ ಬಗ್ಗೆ ಮುಂದೆ ಬರ್ತಿಲ್ಲ. ಹಿಂಗೆಲ್ಲ ಮಾಡಿದ್ರೆಲ್ಲ ಗ್ರೌಂಡ್ ಆಗುದೇ ಗಳಿಗೆ. ಈಗ ಸರಿ ಆಡೋಕತ್ತ ಒಂದು ಯಕ್ಷಗಾನ ಬಂದ್ರೆ ಯಕ್ಷಗಾನದವರಿಗೆ ಒಂದು ರಂಗಸ್ಥಳ ಹಾಕತ್ತ ಪೂರ ಏರ್ತಾಗ ಏರ್ತಾಗ ಮಾಡಿ ಇಟ್ಟಿದ್ರು. ಅದ್ರ ಲೆವೆಲ್ ಆರು ಮಾಡಿ ಮಣ್ಣಾಗ ಲೆವೆಲ್ ಮಾಡಿರ ಲೆವೆಲ್ ಸಹಿತ ಮಾಡಲಿಲ್ಲ. ಹಾಗೆ ಇದಕ್ಕೆ ಯಾರು ಎಂತ ಹೇಳುವಂಗಿಲ್ಲ. ಅವ್ರಿಗೆ ಖುಷಿ ಬಂದಂಗೆ ಅವ್ರ ಆ ಗವರ್ಮೆಂಟ್ ಹ್ಯಾಂಡ್ ಓವರ್, ಗವರ್ಮೆಂಟ್ ಕೆಲಸ ಮಾಡೋದು ಪರ ಹೆಂಗಿದೆ ಪರ ಬೆಳೆದಿದೆ ಮಾಡುದು, ಒಂದು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡುದಿಲ್ಲ. ಈಗ ಕ್ರೀಡೆ ಇಲಾಖೆಯವ್ರು ಬಂದ್ರೆ ಆ ಗೇಟ್ ಹೋಯ್ತು, ಆ ಗೇಟ್ ಸರಿ ಮಾಡಿ ಯಾರು ಬೀಗ ಹಾಕ್ರ, ಆಗಲಿ ಬೀಗ ಹಾಕ್ರ ಒಟ್ರಾಶಿ ನಡು ಟೈಮಲ್ಲ ಬೀಗ ಹಾಕಿ ಇಟ್ರು. ಈಗ ನಡುಕೆಲ್ಲ ರೋಡ್ ಎಲ್ಲ ಆಯ್ತು, ತೊಂದ್ರೆ ಇಲ್ಲ. ಈಗ ಬೀಗ ಹಾಕಿ ಇಡುದಿಲ್ಲ. ಅದು ಯಾಕಂತದ ಅರ್ಧಂಬರ್ಧ ಕೆಲಸ ಮಾಡುದ್ರ ಅದೆಲ್ಲ. ಒಂದು ಚಂದದಲ್ಲಿ ಒಂದು ಮಾಡಿ ಇಟ್ಟು ಒಂದು ಗೇಟ್ ಎಲ್ಲ ಸರಿ ಮಾಡಿ ಇಟ್ಟು ಲಾಕ್ ಮಾಡಿ ಇಡ್ಲಿ. ರಾತ್ರಿ ಹೊತ್ತಿಗೆ ಅವ್ರು ನಡುದಿಲ್ಲ, ಎಲ್ಲ ರಾತ್ರಿ ಹೊತ್ತಿಗೆ ಬೆಳೆದೇ ನಡುದಿಲ್ಲ. ಒಳಗೆ ಗ್ರೌಂಡ್ ಎಲ್ಲ ಕೂಡುವುದು, ಬಾಟ್ಲಿ ಬಿಸಾಡುವುದು.